ಹೇಳಿ.
ನಾವು ಕಾಂಗ್ರೆಸ್ ಆಫೀಸಿಂದ ರೀ ಮಾತಾಡ್ತಿರೋದು.
ಹೇಳ್ರಿ ಮೇಡಮ್.
ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಜಿ ಕುಮಾರ್ ನಾಯಕ್ ಸರ್ ಅವ್ರು ಆಯ್ಕೆ ಆಗಿದ್ದಾರೆ.
ಯಾವ ಊರು ರೀ ಅವ?
ಹಲೋ.
ಯಾವ ಊರು ರೀ?
ಸರ್, ರಾಯಚೂರು ಲಿಂಗಸೂರು ತಾಲೂಕು ರೀ.
ಲಿಂಗಸೂರು ತಾಲೂಕು ರೀ ಅವ. ಹೇಳ್ರಿ, ಏನಾಯ್ತು?
ಸರ್, ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಜಿ ಕುಮಾರ್ ನಾಯಕ್ ಸರ್ ಅವ್ರು ಆಯ್ಕೆ ಆಗಿದ್ದಾರೆ, ಕ್ರಮ ಸಂಖ್ಯೆ ಒಂದು.
ಆಯ್ಕೆ ಆದ್ರಿ? ಯಾವಾಗ ರೀ ಮೇಡಮ್?
ಅಲ್ಲ ಸರ್, ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೆ ಸರ್, ಅಭ್ಯರ್ಥಿಯಾಗಿ.
ಅದೇ ಅಭ್ಯರ್ಥಿಯಾಗಿ ಆಯ್ಕೆ ಆದ್ರಾ ಮೇಡಮ್?
ಹಾಂ ರೀ ಸರ್.
ಯಾವ ಊರಾಗ ರೀ?
ಸರ್, ರಾಯಚೂರಾಗ ರೀ.
ಯಾವಾಗ ರೀ?
ಸರ್, ಎಲ್ಲಿದ್ದೀರಿ ಸರ್ ಇಷ್ಟು ದಿನ?
ನಾವು ನಮ್ಮೂರಾಗ ರೀ.
ಹೌದಾ ಸರ್, ಧನ್ಯವಾದಗಳು ಸರ್. ಕಾಂಗ್ರೆಸ್ಗೆ ವೋಟ್ ಹಾಕಿ ಸಪೋರ್ಟ್ ಮಾಡಿ ಸರ್.
ಯಾವಾಗ ಐತ್ರಿ ಓಟಿಂದು?
ಸರ್, ಏಳನೇ ತಾರೀಕು ಸರ್.
ಏಳನೇ ತಾರೀಕು ಐತ್ರಿ ಅವ.
ಹಾಂ ರೀ.
ಏನು ಮಾಡೋಣ ಈಗ?
ಸರ್, ಕಾಂಗ್ರೆಸ್ಗೆ ವೋಟ್ ಹಾಕಿ ಸಪೋರ್ಟ್ ಮಾಡಿ ಸರ್.
ಕಾಂಗ್ರೆಸ್ ಯಾರು ಅದಾರ ರೀ?
ಜಿ ಕುಮಾರ್ ನಾಯಕ ರೀ.
ಹ್ಞೂ, ಯಾವ ಊರ ರೀ ಅವ?
ಸರ್, ರಾಯಚೂರವ್ರು.
ಯಾವ ಊರ ರೀ?
ರಾಯಚೂರು ರೀ.
ಹ್ಞೂ, ಬಂದಿಲ್ಲಲ್ರಿ ನಮ್ಮ ಊರ ಕಡೆ ಅವ.
ಸರ್, ಮತ್ತೆ ಬಂದಾಗ ಏನು ಹೇಳಿದ್ರಿ ಸರ್? ಸುಮ್ಮನೆ ಕುಂತಿದ್ರಿ ಏನು ನೀವು ಕೇಳಿಸ್ಕೊಂಡ್ಲಾರ್ದ?
ನಮ್ಮೂರ ಕಡೆ ಬಂದೇ ಇಲ್ರಿ ಅವರು.
ಸರ್, ಬರ್ತಾರೆ ರೀ, ಎಲೆಕ್ಷನ್ ಇದೆ ಅಲ್ಲ ಸರ್, ಎಲ್ಲ ಊರ ಕಡೆ ಬರ್ತಾರೆ.
ಅದಕ್ಕೆ ನೋಡಿಲ್ರಿ ಅವ್ರನ್ನ, ನೀವು ಹೇಳಿದ್ರಲ್ಲ ಗೊತ್ತಾಯ್ತು ನನಗೆ ಅವ್ರು ನಿಂತಾರಂತ.
ಹೌದಾ ಸರ್, ಗೂಗಲಾಗ ಹೋಗಿ ಹೊಡೀರಿ ಸರ್, ಕುಮಾರ್ ನಾಯಕ್ ಸರ್ ಅಂತ ಹೇಳಿ ಅವ್ರ ಬಗ್ಗೆ ಬರ್ತದೆ ರೀ.
ಏ, ನಾವು ಅಷ್ಟೊಂದು ಓದಿಲ್ಲ ಬಿಡ್ರಿ ಅವ. ಗೂಗಲ್ನಾಗ ಹೋಗಿ ಓದಿ ಅಷ್ಟು ಹೊಡಿ ಅಷ್ಟು ಹೆಂಗೆ ಹೊಡಿಬೇಕ್ರಿ ಅದು ಗೂಗಲ್ನಾಗ?
ಹೌದಾ ಸರ್, ಯಾಕೆ ಸರ್, ಸಣ್ಣ ಹುಡ್ಗಿರ ಹತ್ರ ಕೂಡ ಮೊಬೈಲ್ ಇರ್ತದೆ ರೀ.
ಮೊಬೈಲ್ ಐತೆ ಬಿಡ್ರಿ, ಎಲ್ಲರ ಹತ್ರ ಮೊಬೈಲ್ ಐತ್ರಿ, ಆದ್ರೆ ಓದ್ದರಿ ಬರ್ತಾರೆ ಏನಂದ್ರಿ ನೀವು ಗೂಗಲ್ನಾಗ ಹೊಡಿ ಅಂತ.
ಸರ್, ಪರವಾಗಿಲ್ಲ, ಕಾಂಗ್ರೆಸ್ ಕ್ರಮ ಸಂಖ್ಯೆ ಒಂದು ರೀ, ಅಷ್ಟಕ್ಕೆ ಮತ ನೀಡಿ ಕುಮಾರ್ ನಾಯಕ್ ಸರ್ ಅವರನ್ನು ಗೆಲ್ಲಿಸಿ ಸರ್.
ಎಷ್ಟು ಕೊಡ್ತೀರಿ ರೊಕ್ಕ ಯಾವ?
ಎಂಟು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ ರೀ.
ಯಾರಿಗೆ ರೀ?
ಕುಟುಂಬದ ಯಜಮಾನನಿಗೆ ರೀ.
ಕುಟುಂಬದ ಯಜಮಾನ್ರು ನಮ್ಮಪ್ಪ ಬಂದ್ರೆ ನಮಗೆ ನಾವೇನು ಮೇಡಮ್ ರೀ?
ಸರ್, ನಿಮ್ಮ ಅಪ್ಪನ ಹತ್ರ ಹೋಗಿ ಕೇಳಿ ಸರ್.
ಹಾಂ, ಓಟ್ ಹಾಕ್ರೆ ನಾವು ತಾನೇ, ನಮಗೆ ಕೊಡ್ಬೇಕು ನೀವು ರೊಕ್ಕ.
ಸರ್, ನೀವು ಜಲ್ದಿ ಒಂದು ಕುಟುಂಬದ ಯಜಮಾನ್ರು ಆಗ್ರಿ, ಯಾವಾಗ ನಿಮಗೂ ಬರ್ತದೆ.
ಏ, ನನಗೇನು ಮದುವೆ ಆಗಿಲ್ಲ ಎಲ್ಲಿ ಕುಟುಂಬದ ಯಜಮಾನ?
ಸರ್, ಅದಕ್ಕೆ ಹೇಳತ್ತೀನಿ ಸರ್, ಕುಟುಂಬದ ಯಜಮಾನ ಜಲ್ದಿ ಆಗಲಿ ಅಂತ.
ಈ ಮತ್ತೆ ಈಗ ಓಟ್ ಹಾಕ ಈಗ ತಾನೇ ನಾವು.
ಸರ್, ಈಗ ಓಟ್ ಹಾಕ್ರಿ, ಒಂದು ವರ್ಷದ ಒಂದು ಅಂದರೆ ಒಂದು ವೀಕ್ ಒಳಗೆ ಕುಟುಂಬದ ಯಜಮಾನ ಆಗ್ಬಿಡ್ರಿ ಸರ್. ಅದು ರೇಷನ್ ಕಾರ್ಡ್
ಹಾಂ, ಅಂದ್ರೆ ಒಂದು ಎರಡು ಎಲ್ಲೇನು ಕಣ್ಣಿದ್ರು ನೋಡ್ಬಿಡವ, ಮದುವೆ ಆಗಿಬಿಡೋಣ ಅಂತ ಹಂಗಾರೆ ಕುಟುಂಬ ಯಜಮಾನ ಹಾಕ್ಯಂದು ಓಟ್ ಹಾಕಿದ್ರೆ ಏಳನೇ ತಾರೀಕು ಒಳಗೆ.
ಸರ್ ಒಂದು ರೇಷನ್ ಕಾರ್ಡ್ ಮಾಡಿಸ್ಕೊರಿ, ನಿಮ್ಮ ಹೆಂಡ್ತಿದು ನಿಮ್ಮದು ಫೋಟೋ ಅದ್ರಾಗ ಹಾಕ್ರಿ. ಆಯ್ತು ಸರ್.
ಎಲ್ ಬೇ.
ಕುಟುಂಬದ ಯಜಮಾನ ನೀವೇ.
ಯವ್ವ, ನಾನು ಹೇಳೋದು ಒಂದು ನಿಮಿಷ ಕೇಳು. ನನಗೆ ಎಲ್ಲಾದ್ರೂ ಕನ್ಯಾ ನೋಡುವ ಯವ್ವ, ಮೊದಲು ಮದುವೆ ಆತಲ್ಲ ಕೇಳ, ನಾ ಮದುವೆ ಆದ್ಲಂದ್ರೆ ರೇಷನ್ ಕಾರ್ಡ್ ಮಾಡ್ಸೋಣ ಅಂತ.
ಹಾಂ ಸರ್, ಇವಾಗ ಕಾಂಗ್ರೆಸ್ಗೆ ಓಟ್ ಹಾಕಿರಿ, ನಮ್ಮ ಕುಮಾರ್ ನಾಯ್ಕ್ ಸರ್ ಅವ್ರಿಗೆ.
ನಮಗೆ ದುಡ್ಡು ಎಷ್ಟು ಕೊಡ್ತೀರಿ ಹೇಳ್ರಿ ನನ್ಗೆ?
ಸರ್ ಹೇಳಕತ್ತೀವಲ್ಲ ಸರ್, ಎಂಟು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ.
ಎಂಟು ಸಾವಿರ ಮುನ್ನೂರ ಮೂವತ್ತು ರೂಪಾಯಿ ಇವತ್ತು ಚಾರ್ಜ್.
ಸರ್. ಪ್ರತಿ ತಿಂಗಳ ಸರ್, ಆರು ಮಹಿನೆ ಆತ ಸರ್.
हर महीने आता है?
हम्म।
हर महीने नहीं आए तो किसको पूछना मैडम?
सर इसको कॉल करो सर, ये नंबर को, ये नंबर को कॉल।
किसको? ये नंबर को आप कौन बात कर रहे हैं मैडम?
हाँ सर, मैं मंजुला।
जी मंजुला जी, आपको मैं इलेक्शन में फोन करे तो कॉल भी नहीं उठाते मेरे को।
हाँ सर। सर उठाते सर, पाँच तारीख तक टाइम, पाँच तारीख तक टाइम है सर आपको, आप करो सर, उठाते सर.
जी। हम्म। ಯವ್ವ ಹೋಗ್ಲಿ ಬಿಡಿ ಯವ್ವ, ಈಗ ನಾನು ಏನು ಹೇಳ್ತೀನಿ, ಎಂಟು ಸಾವಿರ ಎಂಟು ಸಾವಿರ ಬೇಡ ನನ್ಗೆ, ಅಟ್ಲೀಸ್ಟ್ ಒಂದು ಎರಡು ಸಾವಿರ ಹಾಕಿ ಈಗ ನನ್ನ ಅಕೌಂಟಿಗೆ ಬೇಕಾರೆ, ಆಮೇಲೆ ಬೇಕಾದ್ರೆ ಓಟ್ ಹಾಕಮ್ಮಂತೆ.
Sir ಸರ್ ಅಕೌಂಟ್ ನಂಬರ್ ಕೊಡಿ.
ತಗೊಳ್ರಿ.
ಹಾಂ ಸರ್ ಹೇಳಿ.
Double nine
Double nine
one six. ಹ್ಞೂ.
ಸರ್ ನಿಮ್ಮ ಹೆಸರು?
ನನ್ನ ಹೆಸ್ರು ಬೇಕಾ?
ಸರ್ ಮತ್ತು ನಿಮ್ಮ ಅಕೌಂಟ್ ಅಲ್ಲ ರೀ?
ಹ್ಞೂ ಹಾಕ್ರಿ, ಇದಕ್ಕೆ ಹಾಕ್ರಿ ಬರುತ್ತೆ.
ಸರ್ ಹೆಸ್ರು ಹೇಳಲಾರ್ದೆ ಹೆಂಗೆ ಬರ್ತದೆ ರೀ, ಹೇಳಿ ಸರ್.
ಇದು ನನ್ನ ಫೋನ್ ನಂಬರ್ ಹಾಕ್ರಿ ಬರುತ್ತೆ ನಮ್ಗೆ. ಫೋನ್ಪೇ ಮಾಡೀವಿ ನಾವು.
ಸರ್ ನಾವು ಫೋನ್ಪೇ ಹಾಕಲ್ಲ ರೀ ಸರ್, ಡೈರೆಕ್ಟ್ ಬ್ಯಾಂಕ್ ಅಕೌಂಟ್ ರೀ.
ಬ್ಯಾಂಕ್ ಅಕೌಂಟಿಗೆ ಕೊಡ್ತೀರಾ?
ಹಾಂ ಸರ್.
ಹೇಗೆ ಫೋನ್ಪೇ ಮಾಡಿದ್ರೆ ಬ್ಯಾಂಕ್ ಅಕೌಂಟಿಗೆ ಹೋಗುತ್ತಲ್ವ ಅದು?
ಇಲ್ಲ ಸರ್, ನಾವು ಬ್ಯಾಂಕ್ ನಮ್ಮದು ಬ್ಯಾಂಕಲ್ಲಿ ಇರುತ್ತೆ ಸರ್, ಬ್ಯಾಂಕಿಂದ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡ್ತೀವಿ.
ಏ ಅಲ್ ಬೇವ, ನಾನು ಮಾತಾಡೋದು ಫಸ್ಟ್ ತಿಳ್ಕೊ. ಫೋನ್ಪೇ ಮಾಡಿದ್ರೆ ಎಲ್ಲಿಗೆ ಹೋಗುತ್ತೆ ಹೇಳೋದು ರೊಕ್ಕ?
ಸರ್ ನಾವು ಫೋನ್ಪೇ ಯೂಸ್ ಮಾಡಲ್ಲ ರೀ.
ಮತ್ತು ರೊಕ್ಕ ಹೆಂಗೆ ಹಾಕ್ತೀರಿ?
ಸರ್ ನಾವು ನಮ್ಮದು ಅಟೆ ಇರ್ತಾರಲ್ಲ ರೀ ಕೆಲಸದವ್ರು, ಅವ್ರು ಕೊಡ್ತೀರಿ, ಅವ್ರು ಹೋಗಿ ಬ್ಯಾಂಕಿಗೆ ಹಾಕ್ತಾರೆ.
ಹಾಂ, ಈ ನಂಬರ್ ಕೊಡು, ಹಾಕ್ತಾರೆ ಅವ್ರು.
ಸರ್ ಮತ್ತೆ ಹೆಸ್ರು ಹೇಳಿ.
ಅಯ್ಯೋ ನನ್ನ ಹೆಸ್ರು ಮತ್ತೆ ಅಲ್ಲಿ ಬರ್ತವೆ ಹಾಕಿ ನಿನ್ಗೆ. ನನ್ನ ಹೆಸ್ರು ಹಾಕಿ ಅವ.
ಸರ್ ಅಕೌಂಟ್ ನಂಬರ್ ಇದೆ ಸರ್, ಹೆಸರು ಹೇಳಿ, ನಿಮ್ಮ ಊರು ಹೇಳಿ, ಎಲ್ಲ ಫಿಲ್ ಮಾಡಿಕೊಂಡು ಅಲ್ಲಿ ಹಾಕ್ತೀವಿ ರೀ ಚೆಕ್ ಬುಕ್ಗೆ.
ನನ್ನ ಹೆಸರು ಶ್ರೀನಿವಾಸ್ ಅಂತ ನನ್ನ ಹೆಸರು.
ಶ್ರೀನಾಥ.
ಶ್ರೀನಿವಾಸ್ ವೆಂಕಟರಮಣ.
ಹಾಂ.
ಮತ್ತೆ ಗೋವಿಂದ ಅಂದ್ಬಿಟ್ರಿ ಹೌದಲ್ವಾ? ಆಮೇಲೆ ಹಾಕಲ್ಲ ಗೋವಿಂದ ಅಂದ್ಬಿಟ್ರಿ ಮೇಡಮ್ ಅಂತ.
ಸರ್ ನೀವು ಕಾಂಗ್ರೆಸ್ಗೆ ಓಟ್ ಹಾಕಿ ಸರ್, ನೀವು ಇದೇ ಅಕೌಂಟಿಗೆ ರೀ
ಏ ಮೇಡಮ್, ನಾನು ಇಲ್ಲ ಅಂತ ಹೇಳ್ತಾ ಇದ್ದೀನಿ ನಾನು. ನೀವು ಹೇಳೋದಕ್ಕೆ ಹೂನ್ ಅಂತೀನಿ ತಾನೆ, ನಾವು ಹೇಳಿದಾಗ ನೀವು ಕೇಳ್ಬೇಕು ತಾನೆ.
ಸರ್. ಸರ್ ಇದೇ ಅಕೌಂಟಿಗೆ ರೀ, ನೀವು ಕುಟುಂಬದ ಯಜಮಾನ ಅಂತ ನಿಮ್ಗೆ ಹಾಕ್ತೀವಿ ಸರ್, ತಿಂಗಳಿಗೆ ಎಂಟು ಸಾವಿರದ ಮುನ್ನೂರ ಮೂವತ್ತ್ಮೂರು ರೂಪಾಯಿ ರೀ.
ಹಾಂ. ಯಾ ಯಾ ಒಂದು ಕೆಲಸ ಮಾಡವ, ಯಾರನ್ನಾದ್ರೂ ಕನ್ಯಾ ಕೊಡೋದ್ರ ನೋಡಿ ಅವ್ರ ಮಗಳು ನನ್ನ ಹೆಸರಲ್ಲ ಸೇರಿಸಿ ಒಂದು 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 ಏನು madam?
ಹಾಂ ಸರ್, ಕುಮಾರ್ ನಾಯ್ಕ ಅವ್ರ ಮಗ್ಳನ್ನ ನೋಡಣ ತಡೀರಿ ಸರ್. Sir Kumar Naik sir ಅವ್ರಿಗೆ ಮಗಳ ಅಲ್ರಿ, ಹೋಗಿ ಕೇಳಿ ಬರಮ್ ತಡೀರಿ.
ಹಂಗ್ರಿ ಯಾವ ಬರೋಣ ಹೇಳ್ರಿ ಅಂದ್ರೆ ಹೂವು ಏನು ಬಾಳೆಹಣ್ಣು ಏನೇನು ತರಲಿ ಹೇಳ್ರಿ, ನೀವು ನಾವು ಇಬ್ಬರು ಹೋಗೋಣ ಅಂತಲ್ಲಿ.
ಸರ್ ನಾವು ಕ್ರಿಶ್ಚಿಯನ್ಸ್ ರೀ, ನಂಗೆ ಗೊತ್ತಿಲ್ಲ ಸರ್. ನೀವೇ ಎಲ್ಲ ಹೊತ್ಕೊಂಡು ಬಂದ್ಬಿಡ್ರಿ. ಒಂದು ಇಪ್ಪತ್ತೈದು ಕೆ ಜಿ ಬಂಗಾರ, ಒಂದು ಐವತ್ತು ಕೆ ಜಿ ಬೆಳ್ಳಿ.
ಕನ್ಯೆ ಕೇಳಕ್ ಹೋದ್ರೆ ಬಂಗಾರ ನಾವು ತೊಗೊಂಬರ್ರಿ ಹೋದ್ರೆ ಹೆಂಗ ಯವ್ವ? ನಾನು ಹೇಳೋದು ಫಸ್ಟ್ ತಿಳ್ಕೊ.
ಸರ್ ಸರ್ ಇವೆಲ್ಲ ಹೊತ್ಕೊಂಡು ಬರ್ರಿ, ನಾವು ಐವತ್ತು ಕೆ ಜಿ ಬಂಗಾರನ ಹೊತ್ಕೊಂಡು ಬರಮ್ರಿ ಇಲ್ಲಿಂದ.
ಬಾಳೆಹಣ್ಣು ಯಮ್ಮ. ಹಂಗವ ಕೇಳ್ಬಿಡು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿಬಿಡು, ಲೈನ್ ತೊಗೊಂಬಿಡು ಅಂದ್ರೆ.
ಹಾಂ ಸರ್. ಹಾಂ ಸರ್.
ಅಲ್ಲ, ಲೈನ್ ತೊಗೊಂಬಿಡು, ಕುಮಾರ್ ನಾಯಕ್ ಮಗಳು ಅದಲ್ಲ ಹೆಂಗ ಅಂತೀವ.
ಹಾಂ ಸರ್, ಮತ್ತು ನೀವು ರೆಡಿ ಮಾಡ್ಕೊರಿ ಇಪ್ಪತ್ತೈದು ಕೆ ಜಿ ಬಂಗಾರ, ಐವತ್ತು ಕೆ ಜಿ ಬೆಳ್ಳಿ ರೀ.
ಏ ನಮ್ಮ ನಮ್ಮ ಊರಾಗ ಬಂಗಾರ ತೆಳಗನೆ ಇದ್ ಬಾ ಯವ್ವ, ಎಷ್ಟು ಬೇಕು ಅಷ್ಟು ತಗೋಬೋದು. ಹಾಂ, ನಮ್ಮೂರು ಬಂಗಾರಟ್ಟಿ ಅವ, ಹಟ್ಟಿ ಗೋಲ್ಡ್ ಮೈನ್ಸ್ ಅಂತ, ಕೆಳಗನೆ ಐತಿ ಗೋಲ್ಡ್, ಎಷ್ಟು ಬೇಕು ಅಷ್ಟು ತಕ್ಕೋಬೋದು.
ಹೌದಾ ಸರ್? ಸರ್ ನಮಗೆ ನಮ್ಮ ಕೆಳಗಿದ್ದಿದ್ದು ಬ್ಯಾಡ್ರಿ, ನೀವೇ ತೊಗೊಂಡು ಬರ್ರಿ ಸರ್.
ಹಾಂ,
ಸರ್ ಸರಿ, ನಾಳೆ ಬರ್ರಿ ಸರ್ ರಾಯಚೂರಿಗೆ.
ನಾನೇ ತೊಗೊಂಬರಲ್ಲವ? ಅಯ್ಯೋ, ಒಂದು ಹತ್ತು ನಿಮಿಷ ಬಿಟ್ಟು ಅಷ್ಟೇವ, ನಾ ಬೇರೆ ಕೆಲಸಕ್ಕೆ ನಾನು ಹೇಳ್ತೀನಿ.